ಹಾಯ್ ಹಲೋ ಸ್ನೇಹಿತರೆ, ನನ್ನ ಈ ಹೊಸ ಚಾನಲ್ಗೆ ಸ್ವಾಗತ. ನಮ್ಮ ನಿಮ್ಮೆಲ್ಲರ ಮನದಾಳದ ಮಾತುಗಳೇ ಈ ಚಾನಲಲ್ಲಿ ತುಂಬಿರುತ್ತೆ. ಇವತ್ತು ಹೊಸ ವರ್ಷ, ನಮ್ಮ ಯುಗಾದಿ ಹಬ್ಬ. ಹಬ್ಬದ ಸಂಭ್ರಮ ಎಲ್ಲರ ಮನೇಲೂ ಇದ್ದೇ ಇದೆ ಅಲ್ವಾ? ಸಂಭ್ರಮದ ಈ ದಿನ ನಾನು ಈ ನನ್ನ ಹೊಸ ಚಾನಲ್ ಮೂಲಕ ಯೂಟ್ಯೂಬ್ಗೆ ಕಾಲಿಡ್ತಾ ಇದ್ದೀನಿ. ನನ್ನ ಹೆಸರು ರೇಖಾ. ಸ್ನೇಹಿತರೆ, ನಿಮಗೆಲ್ಲ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಜೊತೆಗೆ ಎಲ್ಲರ ಜೀವನದಲ್ಲೂ ಸೋಲು ಗೆಲುವುಗಳು ಬೇವು ಬೆಲ್ಲದ ಥರ ಇದ್ದೇ ಇರುತ್ತೆ. ಸೋಲನ್ನು ಮೆಟ್ಟಿ ನಿಂತಾಗಲೇ ಗೆಲುವು, ಅವಮಾನಗಳನ್ನು ಎದುರಿಸಿದಾಗಲೇ ಸನ್ಮಾನ. ಹಾಗಾಗಿ ನಿಮ್ಮೆಲ್ಲರ ಜೀವನದಲ್ಲಿ ಹೊಸ ವರ್ಷ ಸುಖ, ಶಾಂತಿ, ನೆಮ್ಮದಿ ಸಿಗಲಿ ಅಂತ ನಾನು ಕೇಳ್ಕೊತೀನಿ ಆ ಭಗವಂತನ ಹತ್ರ. ಅಷ್ಟೇ ಅಲ್ಲ ಸ್ನೇಹಿತರೆ, ನನ್ನ ಈ ಹೊಸ ಚಾನೆಲ್ಗೆ ನೀವು ಖಂಡಿತ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಏನಪ್ಪ ಈ ಹೊಸ ಚಾನಲ್ನಲ್ಲಿ ಇರುತ್ತೆ ಅಥವಾ ಈ ನನ್ನ ಚಾನಲ್ನಲ್ಲಿ ಯಾವ ವಿಷಯ ಇರುತ್ತೆ ಅಂದರೆ, ನಮ್ಮ ಮನಸ್ಸಿನ ನೋವುಗಳು, ನಲಿವುಗಳು, ಸಂತಸವನ್ನು ನಮ್ಮ ಜೀವನದಲ್ಲಿ ಯಾವ ಥರದ ವ್ಯಕ್ತಿಗಳು ಬಂದು ಹೋಗ್ತಾರೆ, ಅವರಿಂದ ನಾವು ಎಷ್ಟು ನೋವನ್ನು ಅನುಭವಿಸ್ತೀವಿ, ಹಿಂಸೆಯನ್ನು ಪಡ್ತೀವಿ, ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕಾಗದೆ ಒದ್ದಾಡ್ತೀವಲ್ಲ, ಅದನ್ನು ಆ ದೇವರಿಗೆ ಮಾತ್ರ ಗೊತ್ತು ಅಲ್ವಾ ಸ್ನೇಹಿತರೆ? ಅಂತ ಎಷ್ಟೋ ಘಟನೆಗಳನ್ನು ನಾವು ಪ್ರತಿದಿನ ಪ್ರತಿಕ್ಷಣ ಹಿಂಸೆಯನ್ನು ಅನುಭವಿಸ್ತಾನೆ ಇರ್ತೀವಿ. ಸೊ ಅವುಗಳನ್ನೆಲ್ಲ ಮೆಟ್ಟಿ ನಿಲ್ಲಲೇಬೇಕು ಅಂತ ಅನೇಕ ವಿಚಾರಧಾರೆಗಳನ್ನು ನಾನು ಈ ಚಾನೆಲ್ ಮೂಲಕ ತರಬೇಕು ಅಂತ ಆಶಿಸ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಮಾತ್ರ ನನಗೆ ಗೆಲುವು, ಇಲ್ಲಾಂದರೆ ನನಗೂ ಖಂಡಿತ ಇಲ್ಲಿ ಸೋಲು ಅಷ್ಟೇ ಸ್ನೇಹಿತರೆ. ಮತ್ತೆ ಹೊಸ ವಿಚಾರದೊಂದಿಗೆ ನಾಳೆ ನಿಮ್ಮೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಖಂಡಿತ ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ಸಿಗುತ್ತೆ. ಹೊಸ ಯೂಟ್ಯೂಬರ್ಸ್ಗೆ ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಾವೆಲ್ಲ ಬೆಳೆಯೋಕ್ಕೆ ಸಾಧ್ಯ. ಹಾಗೆ ನನ್ನ ಪರಿಚಯನ ಕೂಡ ನಿಮಗೆ ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಹಾಗೆ ಅನೇಕ ಘಟನೆಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಖಂಡಿತ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡು, ನಿಮ್ಮ ಸಪೋರ್ಟ್ ಇಲ್ಲದೆ ನಾನು ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮತ್ತೆ ಹೊಸ ವಿಚಾರದೊಂದಿಗೆ ನಾಳೆಯಿಂದ ಖಂಡಿತವಾಗ್ಲೂ ಸಿಗ್ತೀನಿ. ಇವತ್ತಿನ ಮೊದಲನೇ ವಿಡಿಯೋ ಹಬ್ಬದ ದಿನ ಬಿಟ್ಟಿದ್ದೀನಿ. ನಿಮ್ಮೆಲ್ಲರ ಒಂದು ಆಶೀರ್ವಾದ ಹಾರೈಕೆ ಇರಲಿ ಅಂತ ಕೇಳ್ಕೊತೀನಿ. ಬಬಾಯ್ ಸ್ನೇಹಿತರೆ.